ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರು, ಈಗ ನೀವು ದೇವಸ್ಥಾನಗಳ ಕೆಲಸಗಳನ್ನ ಕೆಲವೊಂದಷ್ಟು ದೇವಸ್ಥಾನಗಳಿಗೆ ಸಮಸ್ಯೆಗಳಿರೋ ದೇವಸ್ಥಾನಗಳನ್ನ ಹೋಗಿ ಸರಿ ಮಾಡಿಕೊಟ್ಟು ಬಂದಿದ್ದೀರಾ.
ಹೌದು.
ಸೊ ರಿಸಲ್ಟ್ಗಳು ಕೂಡ ನಮಗೆ ಕೆಲವೊಂದಷ್ಟು ವಿಡಿಯೋಗಳು ಸಮೇತ ತೋರಿಸಿದ್ದೀರಾ. ಒಳ್ಳೆ ಒಳ್ಳೆ ದೇವಸ್ಥಾನಗಳಿಗೇ ತೊಂದರೆಗಳಾಗೈತೆ. ಮತ್ತು ಅಲ್ಲಿ ಅದು ಏನಂದರೆ ತುಂಬ ಪುರಾತನವಾದ್ದು ಹಳೆಯ ದೇವಸ್ಥಾನಗಳಿಗೂ ಬಿಟ್ಟಿಲ್ಲ, ಅಲ್ಲೂ ಕೂಡ ಡ್ಯಾಮೇಜ್ಗಳಾಗಿರ್ತವೆ. ಇವು ನೀವು ಹೇಳಿದ್ರಿ ಲಾಸ್ಟ್ ವಿಡಿಯೋಗಳಲ್ಲೆಲ್ಲ, ಅಲ್ಲೆಲ್ಲನೂ ಬಂಧನಗಳಾಗಿರ್ತವೆ, ಕಟ್ಟುಗಳಾಗಿ ಮಾಡಿರ್ತಾರೆ, ದೈವನ ಬಂಧಿಸಿರ್ತಾರೆ.
ಹೌದು.
ಸೊ ಈ ಥರದ್ದು ಒಂದಷ್ಟು ವಿಚಾರಗಳು ನೀವು ಮಾತಾಡ್ತೀರಾ. ಈಗ ಯಾವ ಥರ ಒಂದು ಬಂಧಿಸಿರೋದು ಅಂದರೆ ಯಾವ ಥರ ಬಂಧಿಸಿರ್ತಾರೆ, ಇಲ್ಲ ಕಟ್ ಮಾಡಿರ್ತಾರೆ ಅಂದರೆ ಯಾವ ಥರ ಕಟ್ ಮಾಡಿರ್ತಾರೆ, ಯಾವ ಥರ ಕಟ್ಟುಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸೊ ಯಾವ ಥರ ಕಟ್ಟು ಅಂದರೆ ಒಂದೇ ಪದ ನಾವು ಬಳಸ್ತೀವಿ, ಅದರಲ್ಲಿ ಒಂದೇ ಥರ ಇರ್ತಾವ ಇಲ್ಲ ವೆರೈಟಿ ವೆರೈಟಿ ಯಾವೆಲ್ಲ ಥರದ್ದು ಕಟ್ಟುಗಳು ಅಂತ ಇರ್ತವೆ, ಯಾವ ಥರ ಬಂಧಿಸೋದಕ್ಕೆ ಆಪ್ಷನ್ಗಳಿರ್ತವೆ, ಬಂಧಿಸಿರ್ತಾರೆ.
ಹೌದು.
ನಿಮ್ಮ ಒಂದು ಅನುಭವದಲ್ಲಿ ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿ ನಮ್ಮ ವೀಕ್ಷಕರಿಗೆ ಕೊಡಿ.
ಮೊದಲು ವೀಕ್ಷಕರಿಗೆ ನಮಸ್ಕಾರಗಳು. ಅಂದರೆ ಇಲ್ಲಿ ದೈವನ ಯಾವ ರೀತಿ ಬಂಧಿಸಿರ್ತಾರೆ, ಆಮೇಲೆ ಯಾವ ರೀತಿ ಕಟ್ಟುಗಳು ಅನ್ನೋದಕ್ಕಿಂತ ಮುಂಚೆ ಇದು ಅವ್ರದ್ದು ಕಲೆ ಅಂತ ಹೇಳ್ತೀವಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಯಾಕೆಂತಂದರೆ ಒಬ್ಬೊಬ್ರದ್ದು ಅನುಭವ ಅನ್ನೋದು ಇಲ್ಲಿ ತುಂಬ ಮುಖ್ಯ ಪ್ರಾಮುಖ್ಯತೆ. ಯಾಕೆಂತಂದರೆ ಒಬ್ಬರು ನಿಂಬೆಹಣ್ಣಗೂ ಮಾಡ್ಬೋದು, ಅವ್ರದ್ದು ಅವರವ್ರ ಶಕ್ತಿ ಅವ್ರವ್ರ ಇದ್ರ ಮೇಲೆ ಹೋಗಿರ್ತದೆ.
ಹ್ಞೂ
ಕೆಲವರು ಸಾಸಿವೆ ಮಾಡಿಸಿರ್ತಾರೆ, ಇನ್ನು ಕೆಲವರು ಹಕ್ಕಿ ಪಕ್ಷಿಗಳು ಪ್ರಾಣಿಗಳು ಕೆಲವು. ಯಾಕಂತಂದರೆ ಇಡೀ ನಮ್ಮ ವೀಕ್ಷಕರಿಗೆ ನಾವು ಏನು ಹೇಳ್ತೀವಿ ಅಂತಂದರೆ ಆಲ್ಮೋಸ್ಟು ನಮ್ಮ ಈ ವಿಡಿಯೋಗಳೇನಿದಾವಲ್ಲ ಎಲ್ಲ ರಿಸಲ್ಟ್ವೇ ಬೇಜಾನ್ ಕೊಟ್ಟಿದ್ದೀವಿ.
ಹ್ಞೂ ತುಂಬ ರಿಸಲ್ಟ್ ಇದ್ದಾವೆ. ಹ್ಞೂ
ಆಲ್ಮೋಸ್ಟ್ ಎಲ್ಲ ನಾವು ಒಂದು ಜಾಗಕ್ಕೆ ಹೋಗಿ ಬಂದಿದ್ದೀವಿ ಅಂತಂದರೆ ಅದೆಲ್ಲ ಶುದ್ಧಿ ಮಾಡಿ ಕ್ಲಿಯರ್ ಮಾಡ್ಕೊಂಡೇ ಬರೋದು ನಾವು.
ಹೌದು.
ತುಂಬ ರಿಸಲ್ಟ್ಗಳು ಕೊಟ್ಟಿದ್ದೀವಿ ನಾವು.
ಹ್ಞೂ
ಅಂಥದ್ರಲ್ಲಿ ಒಂದೊಂದು ನಮ್ಮ ವೀಕ್ಷಕರಿಗೆ ಏನಂತಂದರೆ ಒಂದೊಂದು ಎಪಿಸೋಡು ಒಂದೊಂದು ಥರ ಇರ್ತೈತೆ ನಮ್ಮದು.
ಹ್ಞೂ
<laughs> ಹೆಂಗೆ ಅಂತಂದರೆ, ಯಾಕಂದರೆ ಆ ರೀತಿ ಬರ್ತಾ ಇರ್ತವೆ ಸಮಸ್ಯೆಗಳು.
ಹ್ಞೂ
ನಮಗೂ ಇವು ಈ ರೀತಿಯೂ ಮಾಡಿರ್ತಾರೆ ಅನ್ನೋದು ಒಂದು ನಮಕ್ಕೂ ನಂಬಬೇಕೋ ಬಿಡಬೇಕೋ ಅನ್ನೋದು ನಮಗೂ ಕನ್ಫ್ಯೂಸ್ ಆಗಿಬಿಡ್ತದೆ.
ಹ್ಞೂ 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 ಹ್ಞೂ
ಆ ರೀತಿಯಲ್ಲಿ ಇಲ್ಲಿ ಕೆಲವರು ನಮ್ಮ ಕಡೆ ಅಂತಂದರೆ ಕುಂದಾಪುರ ಕಡೆ ಎಲ್ಲ ತುಂಬ ಒಂದು ದೈವ ಆರಾಧನೆ ಇರ್ತದೆ.
ಹೌದು.
ಆಮೇಲೆ ಆ ಕಡೆಯೂ ದೈವಗಳನ್ನೇ bandana ಮಾಡಿರ್ತಾರೆ.
ಹ್ಞೂ
ನಾನು ನಮ್ಮ ವೀಕ್ಷಕರಿಗೆ ಪ್ರತಿಯೊಂದು ವೀಡಿಯೋದಲ್ಲಿಯೂ ನಾನು ಒಂದೊಂದು ಏರಿಯಾಕ್ಕೆ ಹೋದಾಗ ಪೂರ್ತಿ ಸರ್ಚ್ ಮಾಡ್ಕೊಂಡೇ ಹೇಳ್ತಾ ಇರ್ತೀವಿ.
ಹ್ಞೂ ಹ್ಞೂ
ಈಗ ನಾವು ಒಂದು ಸರಿ ಭಟ್ಕಳದ ಒಂದು ದೇವಸ್ಥಾನ ಅಲ್ಲಿ ಕರೆಸಿದ್ದರು ನಾಗರದ ಅಂತೇಳಿ, ಅದು ಏನಕ್ಕೆ ಈ ಕಡೆ ಎಲ್ಲ ದೈವಗಳನ್ನ ಕಟ್ ಮಾಡ್ತಾರೆ ಅನ್ನೋದು ನಾವು ತುಂಬ ಅದನ್ನು ಆ ಕಡೆ ತುಂಬ ಕಟ್ಟಾತವೆ ದೇವರುಗಳು.
ನಾಗರದ್ದು ಒಂದು ಹ್ಞೂ
ಏನಕ್ಕೆ ಸರ್ಚ್ ಮಾಡಿ ನೋಡಿದಾಗ ಹೇಳಿದ್ವಿ, ಆ ದೈವನ ಅಂದರೆ ಆ ಪವರ್ ತಗೊಂಡು ಮೀನು ಹಿಡಿಯೋದಕ್ಕೆ ಮಾಡ್ತಾರೆ.
ಸಮುದ್ರದಲ್ಲಿ ಮೀನು ಹಿಡಿಯೋಕೆ ಹೋಗೋ ಒಂದು ಮೀನುಗಾರರು.
ಮೀನು ಅದು ಆ ಬೇಟೆಗೋಸ್ಕರ ಆ ಶಕ್ತಿನ ಯೂಸ್ ಮಾಡ್ತಾರೆ ಅಂತೆಲ್ಲ ನಾವು ಅದೇ ಒಂದೊಂದು ಕಡೆ ಒಂದೊಂದು ಹೋದಾಗ ನಾವು ಸರ್ಚ್ ಮಾಡ್ತಾನೇ ಇರ್ತೀವಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲೆಲ್ಲ ಬಿಡುಗಡೆ ಮಾಡಿ ಕ್ಲಿಯರ್ ಆದವು. ಈ ಥರ ಸಾವಿರಾರು ರಿಸಲ್ಟ್ಗಳು ಕೊಟ್ಟಿರೋದು ನಾವು.
ಹ್ಞೂ
ಇಲ್ಲಿ ಏನು ಹೇಳ್ತೀವಿ ಅಂತಂದರೆ ಅವ್ರದ್ದು ಕೆಲವು ವಿಚಾರಗಳಲ್ಲಿ bandana ಮಾಡ್ತಾರೆ. ಯಾವ ರೀತಿ ಇಲ್ಲೋ ಒಂದು ಕಾಕಿದಾಗಲಿ, ಕಾಗೆ ಅಂತೀವಿ, ಇಲ್ಲಾಂದರೆ ಗೂಬೆ ಅಂತೀವಿ, ಹಂದಿ ಅಂತೀವಿ, ಹಂದಿ ರಕ್ತದಲ್ಲಿ ಈಗ ಮತ್ತು ಬೇರೆ ಕತ್ತೆದ್ರಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ
ವಿಧಿ ವಿಧಾನಗಳು ಅವರವರು ಅವ್ರಿಗೆ ಯಾವ ರೀತಿಯೂ ಸಿಗ್ತವೋ ಆ ರೀತಿ.
ಹ್ಞೂ ಹ್ಞೂ
ಆಮೇಲೆ ಬ್ರಾಹ್ಮಣರು ಬೂದಿ ಅಂತೀವಿ, ಕೆಲವರು ಗಸಗಸೆನೆಲ್ಲನೂ ಮಾಡ್ತಾರೆ.
ಹ್ಞೂ
ಯಾಕಂದರೆ ಗಸಗಸೆ ಅಂತಂದರೆ ಮನೆ ಮುಂದೆ ಚೆಲ್ಲಿದ್ರೆ ಗೊತ್ತಾಗಲ್ಲ ಅದು ಕಣ್ಣು.
ಹ್ಞೂ ಗೊತ್ತಾಗಲ್ಲ,
ಈ ಬಿಳೆ ಸಾಸಿವೆ ಇವಾಗ ಆಲ್ಮೋಸ್ಟ್ ಗೊತ್ತಾಗ್ತಾ ಇರ್ತದೆ, ದಪ್ಪ ಇರ್ತದೆ.
ದಪ್ಪ ಸೈಜಲ್ಲಿ ಕಾಣಿಸುತ್ತೆ.
ಈಗ ಇದು ಅದು ಬ್ರಿಲಿಯಂಟ್ ಇವೆಲ್ಲನೂ. ಯಾಕಂದರೆ ಈ ಕಲೆ ಅನ್ನೋದು ಅವ್ರು ಯಾವ ರೀತಿ, ಈಗ ನೀನೊಂದು ಇವಾಗ ನೀನು ಡೈರೆಕ್ಟ್ ಏನು ಮಾಡ್ತಾಯಿದ್ದೀಯ, ನಿನ್ನ ಕಣ್ಣು ತಪ್ಪಿಸಿ ನಿನ್ನ ಶಕ್ತಿ ಮೀರಿ ನಾವು ಮಾಡ್ಬೇಕಲ್ಲಿ.
ಹ್ಞೂ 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 ನೀನು ನೋಡಿದ್ರು ನಿನ್ಗೆ ಗೊತ್ತಾಗಬಾರ್ದು ಆ ಥರ.
ಆ ರೀತಿ ಅವರು ಅದು ಆ ರೀತಿ ಅವೆಲ್ಲ ಇಲ್ಲಿ ಕಲೆಗಳು ಎಷ್ಟು ನೀಟಾಗಿ ತಲೆ ಉಪಯೋಗಿಸ್ಬೇಕಂತವು ಇವೆಲ್ಲನೂ ಆ ರೀತಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ನೋಡಿ ಮಾನವನು ಎಷ್ಟು ಈ ಕೀಳ್ಮಟ್ಟಕ್ಕೆ ಕೆಲವು ದೇವ್ರುಗಳನ್ನ ಕಟ್ ಮಾಡೋಕ್ಕೆ ಇಳಿತಾನೆ ಅಂತಂದರೆ ನಾವು ಎಕ್ಸ್ಪೆಕ್ಟೇಷನ್ನೇ ಮಾಡಿಲ್ಲಪ್ಪ.
ಹ್ಞೂ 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 ಹ್ಞೂ
ಆ ರೀತಿ ಕೀಳ್ಮಟ್ಟಕ್ಕೆ ಹಿಡಿದು ಬಿಡ್ತಾರೆ ಕೆಲವರು.
ಹ್ಞೂ ಹ್ಞೂ
ಮಾಡಲೇಬೇಕು ಇದನ್ನು ಹೆಂಗೆ ಮಾಡಿ ಒಟ್ನಾಗ ಅವರು ದೈವನೂ ಅಲ್ಲಿ bandana ಮಾಡಬೇಕು, ಇವ್ರ ಮನೆಯನ್ನು ತೊಳಿಬೇಕು, ಒಟ್ನಾಗ ನಾಶನ ಮಾಡೋವರೆಗೂ ಬಿಡಬಾರ್ದು ಅಂತೇಳಿ ಕೆಲವರು ಹುಚ್ಚು ಬುದ್ಧಿ ಇರ್ತವೆ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಅವರು ಆ ರೀತಿ ಮಾಡಿ ನಮ್ಮ ಒಬ್ಬರಿಗೆ ನಮ್ಮ ಅಂದರೆ ನಮ್ಮ ಕಡೆ ಬಂದಿದ್ದರು ನೋಡ್ಕೊಂಡು ಸುಮಾರು ಆಲ್ಮೋಸ್ಟು ಅವರು ಎಲ್ಲ ಕಡೆ ಸರ್ಚ್ ಮಾಡಿ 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 ಅವ್ರಿಗೇನು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದ್ಬಿಟ್ಟು ನಮ್ಮ ವೀಡಿಯೋಗಳು ನೋಡಿ ಇಲ್ಲ ಇವರು ತುಂಬ ಒಂದು ಇದ್ರಾಗ ಐತಾರೆ, ಇಲ್ಲ ಎಲ್ಲಿಗೆ ಹೋಗ್ಬೇಕು ಅಂತೇಳಿ ಅವರು ಬಂದಿದ್ದರು.
ಹ್ಞೂ ಹ್ಞೂ
ಆಮೇಲೆ ಬಂದಾಗ ನೋಡಿ ಕಂಡಿಡ್ದಿದ್ದು. ನಾನು ಏನು ಹೇಳಿದೆ, ಇಲ್ಲ 4 ವರ್ಷ ನಿನಗೆ ತೊಂದರೆ ಆಗಿರೋದು.
ಹ್ಞೂ
ಅವರು ಸುಮಾರು ಒಂದು 30 ಎಕರೆ ಜಮೀನು ಐತೆ, ಆ ಜಮೀನು ಮನೆ ಮಠ ಎಲ್ಲ ಬಿಟ್ಟು ಬೆಂಗಳೂರಿಗೆ ನೀವು ನಂಬ್ತೀರೋ ಬಿಡ್ತೀರೋ ಕೂಲಿ ಕೆಲ್ಸಕ್ಕೆ ಬಂದಿದ್ದಾರೆ.
ಓಕೆ. ಹ್ಞೂ ಹ್ಞೂ ಓಕೆ, ತುಂಬ ಲಾಸ್ ಆಗಿದ್ದಾರೆ.
ಅಷ್ಟು ಇದ್ಕೊಂಡು ಬೋರ್ವೆಲ್ ಎಲ್ಲ ಅನುಕೂಲ, ಫುಲ್ಲು ಲಾಸು.
ಹ್ಞೂ ಹ್ಞೂ
ಆಮೇಲೆ ಅವರು ಹಿಂದೆ ಕಾಲದಲ್ಲಿ 30 ವರ್ಷದ ಹಿಂದೆ ಆ ದೈವ ಅವ್ರ ಮೇಲೆ ಆಹ್ವಾನ ಮಾಡಿಸಿ durgadevi ಅಂತೆ ಆ ಆಹ್ವಾನ ಮಾಡಿಸಿ ಯಾವ್ಯಾವ ರೀತಿ ಯಾರ್ಯಾರು ಮಾಡಿಸಿದ್ರು ಅಂತೆಲ್ಲ ಹೇಳಿಸಿದ್ವಿ.
ಹ್ಞೂ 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 ಹ್ಞೂ
ನಮಗೇನೆ ಕೇಳಿ ಬೆಚ್ಚಿ ಬಿದ್ದೋದ್ವಿ, ಅಬ್ಬಾ ಈ ಥರನೂ ಮಾಡ್ತಾರಾ ಅಂತೇಳಿ.
ಹ್ಞೂ ಹ್ಞೂ
ಹಿಂಗೆ ಮಾಡಿದ್ದಾರೆ ಅಂತಂದರೆ ಅಂದರೆ ನಾವು ಇದನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಬೇಕಾ, ನಾ ತಾಯಿ ಅಲ್ಲಿ ಹೇಳೈತೆ.
ಹ್ಞೂ ಹ್ಞೂ
ಆದ್ರೂ ಹೆಂಗೆ ಅಂತಂದರೆ ಇವಾಗ ನಾವು ಹೆರಿಗೆ ಅಂತೇಳಿ, ಯಾಕಂದರೆ ಒಂದು ಮಗುಗೆ ಜನನ ಕೊಡಬೇಕಾದ್ರೆ ಒಂದು ಹೆಣ್ಣನ್ನು ಭೂತಾಯಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಇದರಲ್ಲಿ ಹಿಂದೆ ಕಾಲದಲ್ಲಿ ಎಲ್ಲ ಮಾಮೂಲಿ ನಾರ್ಮಲ್ ಡೆಲಿವರಿಗಳು ಅಂತ ಹೇಳ್ತಾರೆ. ಅಲ್ಲಿ ನಮಗೂ ಅಂದರೆ ಅದು ಕಸ ಏನೋ ಈಚೆ ಕಡೆ ಬರ್ತದಂತೆ, ರಕ್ತಸ್ರಾವ ಏನೋ ಬರ್ತೈತಂತೆ.
ರಕ್ತ ಸ್ರಾವ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ.
ನೋಡಿ, ಅಂಥ ಗಲೀಜನ್ನೆಲ್ಲ ಇವರು ಯಾವ ಯಾವ ರೀತಿ ಅದು ಕಲೆಕ್ಟ್ ಮಾಡಿದ್ದಾರೆ ಅಂತಂದರೆ, ಕಲೆಕ್ಟ್ ಮಾಡಿ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮನೆ ಸುತ್ತು ದೈವಗೆಲ್ಲ ಅವ್ರದ್ದು ಮನೆಯೂ ಅಲ್ಲೇ, ದೇವಸ್ಥಾನನೂ ಅದ್ರ ಒಳಗಡೆ ನಿಂತಿರೋದು.
ಸೊ ಅದನ್ನು ಕಲೆಕ್ಟ್ ಮಾಡಿ ಅದರಲ್ಲಿ ತೊಂದರೆ ಮಾಡಿರೋದಾ? ಹ್ಞೂ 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 ಹ್ಞೂ.
ಆ ರೀತಿ ಮಾಡಿ ಅಲ್ಲಿ ಪೂರ್ತಿ ಮನೆಗೆಲ್ಲ bandana ಮಾಡಿದ್ದಾರೆ. ಆ ಪದಾರ್ಥ ಯೂಸ್ ಮಾಡಿ
ನೋಡಿ ಎಷ್ಟು ಕ್ರಿಮಿನಲ್ಸ್ ಇದೆ ಅದು.
ಕ್ರಿಮಿನಲ್ ಇದ್ದಾರೆ.
ಹಾಂ.
ಇನ್ನು ಮತ್ತೆ ಬೇರೆ ಬೇರೆ ಎಲ್ಲ ಹಾಕಿ ಇದು ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಇದು ನಮಗೂ ಗೊತ್ತಿರಲಿಲ್ಲ ಈ ರೀತಿ ಮಾಡ್ತಾರೆ ಅಂತೇಳಿ.
ಹ್ಞೂ.
ಆಮೇಲೆ ದೈವನೇ ಅವ್ರಿಗೆ ಆಹ್ವಾನ ಮಾಡಿದಾಗ ಏನೇನು ಹೇಳೈತೆ ಏನಂದು ನಮ್ಮ ವೀಕ್ಷಕರಿಗೆ ಅದು ತೋರ್ಸೋಣದು
ಸೊ ಆ ವಿಡಿಯೋ ತೋರ್ಸೋಣ. ಓಕೆ.
ಸುಮಾರು ಐತೆ ಅದು. ತುರ್ಗಿನ ಆಯಿತು.
ಹ್ಮ್.
ಎಷ್ಟು ದಿನ ಆಯಿತು ಬಂದು?
ಎಷ್ಟೋ ಕಾಲ ಆಯಿತು ನಾನು, ಆದರೆ ನನ್ನನ್ನು ಸರಿಯಾದ ರೀತಿಯಲ್ಲಿ ಕುಟುಂಬ ಇಟ್ಟುಕೊಂಡಿಲ್ಲ.
ಹ್ಞೂ ಹ್ಞೂ. ಯಾಕಮ್ಮ ಏನಾಗೈತೆ? ಹ್ಞೂ
ನನಗೆ ಎದುರಾಗಿ ನಿಲ್ಲುವಂಥ ನರಮಾನವರು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ನನ್ನ ಪರಿವಾರ ಸಹಿತವಾಗಿ ನಾನಲ್ಲಿ ಕೂತಿದ್ದು, ಒಬ್ಬಳೇ ಅಲ್ಲ, ನಾನು ಹಲವು ಗಣಾದಿ ಸಹಿತವಾಗಿ ಅಲ್ಲಿ ಕೂತಿದ್ದು.
ಹ್ಞೂ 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 ಹ್ಞೂ.
ಗ್ರಾಮದ ಮಹಾಲಿಂಗೇಶ್ವರನ ಅಪ್ಪಣೆ ಹಿಡಿದು ಕೂತಿದ್ದಲ್ಲಿ.
ಆಯಿತು. ಆಮೇಲೆ ಈಗ ಅಲ್ಲಿ ಎಷ್ಟು ದಿನ ಆಗೈತೆ ಸಮಸ್ಯೆ ತೊಂದರೆ ಮಾಡಿ?
ಸಮಸ್ಯೆ ಹಿಂದಿನಿಂದ ಇದ್ದಿದ್ದಲ್ಲ,
ಹ್ಞೂ.
ತುಂಬ ಒಂದು 30 ವರ್ಷದಿಂದ ಇದ್ದಿದ್ದು.
ಯಾರು ಮಾಡಿರೋದಮ್ಮ ಅವ್ರ ಮನೆಗೀಗ?
ಇಲ್ಲಿಗೆ ಈ ಕುಟುಂಬಕ್ಕೆ ಹಿಂದೆ ಹೊಂದಿ ಬಂದಂಥ ಕುಟುಂಬ
ಹ್ಞೂ
ಮಾಡೋದು ಮಾಡಿದ್ದು.
ಹ್ಞೂ.
ಹೆಂಗಸು ಸೊಸೆಯಾಗಿ ಬಂದವಳು.
ಹೆಂಗಸು ಸೊಸೆಯಾಗಿ ಬಂದವಳು. ಏನೇನು ಮಾಡಿದ್ದಾಳಮ್ಮ ಅಲ್ಲಿ? ಯಾವ ಹ್ಞೂ.
ಒಬ್ಬರಲ್ಲ, ಮೂರು ಕಡೆಯವರು ಮಾಡಿದ್ರು.
ಅದು ಯಾವ ದಿಕ್ಕಿನಲ್ಲಿ ಮಾಡಿಸಿದ್ದಾರೆ?
ಯಾವ ದಿಕ್ಕು ಸಿಕ್ತ ಆ ದಿಕ್ಕಿನಲ್ಲಿ, 4 ದಿಕ್ಕಿನಲ್ಲಿ ತೊಂದರೆ,
ನಾಲ್ಕು ದಿಕ್ಕಿನಲ್ಲಿ ತೊಂದರೆ ಮಾಡಿ.
2 ದಿಕ್ಕಿನಲ್ಲಿ ಪ್ರಬಲ, ಉತ್ತರ ಮತ್ತು ಈಶಾನ್ಯ ಪೂರ್ವ, ಉತ್ತರ ಈಶಾನ್ಯ ಪೂರ್ವ.
ಯಾವ ಕಡೆ ದಿಕ್ಕಮ್ಮ? ಹ್ಞೂ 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 ಹ್ಞೂ. ಈ ಕಡೆ ತೊಂದರೆ ಆಗಿರೋದು. ಆಮೇಲೆ ಇವ್ರದ್ದು ಏನೇನು ಸಮಸ್ಯೆಗಳಾಗಿದ್ದಾವೆ ತಾಯಿ?
ಕುಟುಂಬದಲ್ಲಿ ಯಾರೂ ಹೊಂದಾಣಿಕೆ ಇಲ್ಲ, ಯಾವ ರೀತಿಯಲ್ಲೂ ಇಲ್ಲ.
ಹ್ಞೂ ಹ್ಞೂ
ಒಬ್ಬರು ನೋಡ್ರು ಒಬ್ರಿಗೆ ಆತಿಲ್ಲ, ಎಲ್ಲರೂ ಒಂದು ರೀತಿಯಲ್ಲಿ ಅಸಾಧಾಮದಿಂದ ನನಗೆ ಪೂಜೆ,
ಹ್ಞೂ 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 ಹ್ಞೂ
ಏಕ ಮನಸ್ಸರಲಾಗಿ ಯಾರು ಪೂಜೆ ಮಾಡುವುದಿಲ್ಲ.
ಹ್ಞೂ ಹ್ಞೂ
ಅಲ್ಲಿಂದ ದೈವಲ್ಲಿರುವಂಥ ದೈವಾಜ್ಞೆಗಳಿಗೂ ಸ್ವಲ್ಪ ಕೋಪ.
ಹ್ಞೂ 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 ಹ್ಞೂ
ಹೂವು ಕೊಡೋದ್ರಲ್ಲೂ ಹುಸಿ ಕೊಟ್ಟರು ಪ್ರೀತಿಯಿಂದ ಕೊಟ್ಟರೆ ಮಾತ್ರ ಸ್ವೀಕರಿಸುವಂಥ ಶಕ್ತಿಗಳಲ್ಲಿರು.
ಹ್ಞೂ ಹ್ಞೂ
ಇಂಥದೇ ಕೊಡಂತೇಳಿ ಹೇಳುವಂಥ ಶಕ್ತಿ ಅಲ್ಲ.
ಹ್ಞೂ ಹ್ಞೂ
ಕೊಡುವುದನ್ನು ಸರಿಯಾದ ರೀತಿಯಲ್ಲಿ ಕೊಡುವುದಿಲ್ಲ.
ಹ್ಞೂ. ಇವರಿಗೆ ಸುಮಾರು ವರ್ಷಗಳಿಂದ ತೊಂದರೆ ಆಗಿರೋದು. ಹ್ಞೂ
ಆದರೆ ಈಗ ವಿಪರೀತವಾಯಿತು. ಯಾಕಂದರೆ ಆ ಒಂದು ಎರಡು ರೀತಿಯಲ್ಲಿ ತಗಡನ್ನಿಟ್ಟು ಅದರಲ್ಲಿ ಹಿಂದೆ ಇಷ್ಟು ವರ್ಷ ಕಾಲ ಅದನ್ನು ಅದರಿಂದ ಶಕ್ತಿಯ ಉತ್ಪತ್ತಿಯಾಗಿ ಮುಂದೆ ಅವರಿಗೆ ತೊಂದರೆ ಆಗ್ತಾ ಇರಬೇಕು, ಆ ಸ್ಥಳದಲ್ಲಿ ಏಳಿಗೆ ಆಗಬಾರ್ದು ಅನ್ನುವಂಥ ರೀತಿಯಲ್ಲಿ ಮಾಡಿ.
ಹ್ಞೂ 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 ಹ್ಞೂ. ಅಂದರೆ ಆ ಶಕ್ತಿನೆಲ್ಲ ಎಲ್ಲಿ ಬಂಧಿಸಿದ್ದಾರೆ ಅಮ್ಮ?
ಜಲದಲ್ಲಿ.
ಜಲದಲ್ಲಿನಾ? ಹ್ಞೂ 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 ಹ್ಞೂ. ಈಗೆಲ್ಲ ಬಿಡುಗಡೆ ಮಾಡಿದ್ರೆ ಎಲ್ಲ ಕ್ಲಿಯರ್ ಸರೋತೈತಾ?
ಇಲ್ಲಿಂದ ಸರಿ ಹೋಗುತ್ತೆ, ಆದರೆ ಅಲ್ಲಿಂದ
ಇಲ್ಲಿಂದ. ಅಲ್ಲಿಗೆ ಹೋಗಿ ಕ್ಲಿಯರ್ ಆಗಬೇಕು. ಆಯ್ತಮ್ಮ, ಹೋಗಿ.
ಅಲ್ಲಿರುವಂಥ ಕೆಲವೊಂದು ಬಂಧನಾದಿಗಳು ಕ್ಲಿಯರ್ ಆಗಬೇಕು.
ಹಾಂ ಹಾಂ, ರೆಡಿ.
ಮನೆಯೊಳಗೆ ಅವರ ಗೃಹದೊಳಗೂ ಕೆಲವೊಂದು ದೋಷಾದಿಗಳನ್ನೆಲ್ಲ ಎಲ್ಲ ಬೇರೆ ರೀತಿಯ ನೀಚ ರೂಪದಲ್ಲೆಲ್ಲ ತಂದು ಹಾಕಿದ್ದು.
ಹ್ಞೂ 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 ಹ್ಞೂ. ನೀಚ ರೂಪ ಅಂತಂದರೆ ಏನೇನು ಹಾಕಿದಾರಮ್ಮ?
ಹೀನ ರೂಪದಲ್ಲಿ, banati ಹೊಲೆಯಲ್ಲಿ ಹೊಲೆ
ಹೀನ ರೂಪದಲ್ಲಿ ಅಂದರೆ ಏನೇನು? banati? ನಾನು ಹೇಳಿದ್ದು ನನಗೆ ಅರ್ಥ ಆಗಿಲ್ಲಮ್ಮ. banati ಒಲೆ ಅಂದರೆ ತಲೆನಾ ಏನು?
ಪ್ರಸವವಾಗುವಂಥ ಕಾಲದಲ್ಲಿ ಬರುವಂಥ ಒಂದು ಹೊಲೆ ಉಂಟಲ್ಲ, ಅದು ಎಷ್ಟು ಅನಿಷ್ಟ
ಹ್ಞೂ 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 ಹ್ಞೂ. ಓಹೋ ಹೋ, ಹಾಂ ಹಾಂ.
ಆ ಭಾಗದಲ್ಲಿ.
ಹ್ಞೂ. ಈ ಥರ ನೀವು.
ಇನ್ನೂ ಹಲವು ಭಾಗದಲ್ಲಿ ಕೆಲವೊಂದು ನೀಚ ಶಕ್ತಿಗಳನ್ನು ಇಟ್ಟುಕೊಂಡು ರಕ್ತ ಭೋಗವನ್ನು ಕೊಟ್ಟು ಬೇರೆ ಭಾಗದಲ್ಲಿ ಎಲ್ಲ ರೀತಿಯಲ್ಲಿ ತೊಂದರೆ ಮಾಡಿರೋ ಆ ಸ್ಥಳದಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹೌದಮ್ಮ.
ಆ ಸ್ಥಳದಲ್ಲೂ ಹಿಂದೆ ಶಕ್ತಿಗಳಿದ್ದು ಅದೆಲ್ಲವೂ ಬಂಧನವಾಯಿತು.
ಓ. ಹ್ಞೂ ಹ್ಞೂ
ಒಂದು ಕಾಲದಲ್ಲಿ ಬ್ರಾಹ್ಮಣ ಕುಟುಂಬ ಆಡಳಿತದಲ್ಲಿರುವಂಥ ಸ್ಥಳ ಅದು.
ಹ್ಞೂ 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 ಹ್ಞೂ.
ಅವರು ವಲಸೆ ಹೋದ ಅಂತ ಕಾಲದಲ್ಲಿ ಈ ಕುಟುಂಬ ಒಂದು ಹೋಗಿ ನೆಲೆಯಾಗ್ತದೆ ಬಯಸ್ತಾ ಇದ್ರು.
ಹ್ಞೂ. ಅಮ್ಮ,
ನನಗೂ ಏನು ಮಾಡೋಕ್ಕಾಗದಿದ್ದ ರೀತಿಯಲ್ಲಿ ನನ್ನನ್ನು ಹೀನವಾಗಿ ಮಾಡಿ
ಹ್ಞೂ ಹ್ಞೂ ಹ್ಞೂ
ಅಲ್ವಾ, ತುಂಬ ಹೀನ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿರುವಂಥ ದೈವಾಗ್ನಿಗಳಿಗೂ ಹೀನ, ಅನಾದಿ ಕಾಲದಿಂದ ಇರುವಂಥ ಯಕ್ಷಿಣಿಗೂ ಹೀನ.
ಹ್ಞೂ ಹ್ಞೂ. ಓಹೋ, ಹಾಂ ಹಾಂ.
ವೃಕ್ಷ ಭಾಗದಲ್ಲಿರುವಳು,
ಹ್ಞೂ
ಮರದಲ್ಲಿರುವಂಥ ಯಕ್ಷಿ.
ಹ್ಞೂ
ಏನೋ ಈ ಬಡ ಕುಟುಂಬ ನಂಬಿತು, ಆದರೆ ಎಲ್ಲಿ ಒಳ್ಳೇದಾಗತ್ತೋ ಅನ್ನುವಂಥ ರೀತಿಯಲ್ಲಿ ಈ ಮಗನಿಗೂ ಅಲ್ಲಿರುವಂಥ ಜಾಗಕ್ಕೂ ಅಲ್ಲಿರುವಂಥ ಕುಟುಂಬಕ್ಕೂ ಎಲ್ಲರಿಗೂ ಅನಾಚಾರ ಮಾಡಿಬಿಟ್ಟು.
ಹ್ಞೂ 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 ಹ್ಞೂ. ಎಷ್ಟು ಒಂದು 30 ವರ್ಷ ಆಯ್ತಾ ತಾಯಿ? ಹ್ಞೂ. ಈಗ ನೀನು ಮೊದಲು ಬರ್ತಾ ಇದ್ದೆ ಅಂತಲ್ಲಮ್ಮ, ಎಷ್ಟು ವರ್ಷ ಆಗೈತೆ ನಿನ್ನ ಈಗ bandana ಮಾಡಿ? ಈಗ ನೀನು ಹ್ಞೂ.
8 ವರ್ಷದ ಹುಡುಗ ಇದ್ದಂಥ ಕಾಲದಲ್ಲಿ ಅವನಲ್ಲಿ ನಾನು ಆಯ್ಕೆಯಾಗಿದ್ದೆ.
ಅಂದರೆ ಈ ಬಾಲಕನ ಮೇಲೆ 8 ವರ್ಷ ಆಯಿತು.
ನನಗಾಗಿ ಸೃಷ್ಟಿ ಮಾಡ್ಕೊಂಡಿದ್ದೀವಿ ನನ್ನ.
ಆಹಾ, ಈ ಬಾಲಕನ್ನೇ ನೀನೇ ಸೃಷ್ಟಿ ಮಾಡ್ಕೊಂಡಿರೋದು.
ನನಗಾಗಿ ನಾನು ಮಾಡ್ಕೊಂಡಿದ್ದೆ.
ಈಗ ಈ ಬಾಲಕನ ಮೇಲೆ ನೀನು ಆಹ್ವಾನವಾಗಿ ಬರ್ದಿರ್ದಂಗೆ ಎಷ್ಟು?
ನಾನೊಬ್ಬಳೇ ಅಲ್ಲ, ಹಲವು ಶಕ್ತಿಗಳ ಆಹ್ವಾನ ಆಗತ್ತೆ.
ಹ್ಞೂ ಹ್ಞೂ
ಯಾಕಾಗಿ?
ಹ್ಞೂ ಹ್ಞೂ ಹ್ಞೂ.
ಧರ್ಮ ಕಾರ್ಯಕ್ಕಾಗಿ. ನೀನು ಮಾಡ್ತಾ ಇರುವುದು ಧರ್ಮ ಏನು, ಆ ಒಂದು ಕಾರ್ಯಕ್ಕಾಗಿ ಇವನನ್ನು ನಾನು ಸೃಷ್ಟಿ ಮಾಡಿಕೊಂಡಿದ್ದು.
ಹೌದಮ್ಮ, ಹೌದು. ಹ್ಞೂ ಹ್ಞೂ.
ಯಾಕಂದ್ರೆ ಭೂಮಂಡಲದಲ್ಲಿ ಎಲ್ಲ ಸ್ಥಳದಲ್ಲಿ ನಾನು ನಿಲ್ಲುಕ್ಕಾಗತ್ತಾ?
ಆಗಲ್ಲಮ್ಮ.
ಅಲ್ಲಲ್ಲಿ ನನ್ನ ಚೈತನ್ಯವಿಟ್ಟು ಆ ಪ್ರಕಾರವಾಗಿ ಅದನ್ನು ಆಹ್ವಾನಿಸಿಕೊಂಡು ತನ್ಮೂಲಕವಾಗಿ ಎಲ್ಲವನ್ನು ಸರಿಪಡಿಸಿಕೊಂಡು ನರಮಾನವರ ಉದ್ಧಾರಕ್ಕಾಗಿ ಮಾಡಿಕೊಂಡಿದ್ದು ನಾನು.
ಹ್ಞೂ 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 ಹೌದಮ್ಮ.
ಅಲ್ವಾ? ನರಮಾನವರು ಒಳ್ಳೆಯವರು ಉಂಟು, ಕೆಟ್ಟವರುಂಟು. ಒಳ್ಳೆಯವರಿಗೆ ರಕ್ಷಣೆಯಾಗಿ ಒಂದು ಗುರು ಮಾರ್ಗದಲ್ಲಿ ನಿಲ್ಲಿಸಿಕೊಡ್ಬೇಕೆನ್ನುವಂಥ ರೀತಿಯಲ್ಲಿ ನಾನು ಮಾಡ್ಕೊಂಡಿದ್ದೆ.
ಸರಿಯಮ್ಮ. ಈಗ ಇಲ್ಲಿ ಅವರು ಅಂದರೆ ಸೊಸೆನೇ, ಅವ್ರ ಮನೆ ಸೊಸೆನೇ ಮಾಡಿಸಿರೋದಾ ಅಮ್ಮ?
ಬಂಧುಗಳೇ.
ಬಂಧುಗಳೇ. ಅಂದರೆ ಈ ಬಾಲಕನ ಮೇಲೆ ನೀನು ಆಹ್ವಾನ.
ಆದರೆ ಒಂದು ಭಾಗದಲ್ಲಿ, ಪೂರ್ವ ಭಾಗದಲ್ಲಿ ಬಂಧುಗಳಲ್ಲ.
ಇನ್ಯಾರಮ್ಮ?
ಆ ಜಾಗಕ್ಕೆ ಸಂಬಂಧಪಟ್ಟಂತ ಘರ್ಷಣೆ ಬಂದಂತ ಕಾಲದಲ್ಲಿ ಮಾಡಿದ್ದು.
ಅದು ಮಾಡಿ ಎಷ್ಟು ವರ್ಷ ಆಯಿತು?
ಇದು ಒಂದು 5 ವರ್ಷದಿಂದ ನಡೀತಿದೆ.
5 ವರ್ಷ. ಅಂದರೆ ಈ ಬಾಲಕನ ಮೇಲೆ ನೀನು ಆಹ್ವಾನ ಆಗಿ ಎಷ್ಟು ವರ್ಷ ಆಯಿತಮ್ಮ ಈಗ? ಅಂದರೆ ಈ ಬಾಲಕನ ಮೇಲೆ ಬಂದು
ಆಹ್ವಾನ ಆ ಸಣ್ಣ ರೂಪದಲ್ಲಿ ಇದ್ದಿದ್ದೀನಿ ನಾನು.
ಈಗ ಮಾತಾಡಿ.
ಆದರೆ ಈಗ ಮಾತಾಡೋ ಸ್ವರೂಪದಲ್ಲಿ ಬಂದು ಒಂದು 3 ವರ್ಷ ಆಯ್ತು.
3 ವರ್ಷದಿಂದ ಬಂದಿಲ್ಲ. ಆಯ್ತು. ಈಗ ಅಲ್ಲೆಲ್ಲ ಹೋಗಿ ಅದೇನೇನು ಸಮಸ್ಯೆ?
ಬಾಲಕಿನಲ್ಲಿ ನಾನೊಬ್ಬಳೇ ಅಲ್ಲ, ನಂಬಿದ ಅವರು ಕುಟುಂಬ ನಂಬಿಕೊಂಡು ಬಂದಂಥ ಧರ್ಮಸ್ಥಳದ ಶಕ್ತಿಗಳು ಹಾಗೂ ಆ ಜಾಗದಲ್ಲಿರುವಂಥ ಒಂದು ಯಕ್ಷದೇವತೆ, ಸಾಧಾರಣದವಳಲ್ಲ ಅವಳು. ಒಂದು ಕಾಲದಲ್ಲಿ ಬ್ರಾಹ್ಮಣ ಕುಟುಂಬ ಆರಾಧನೆ ಮಾಡಿಕೊಂಡು ಬಂದಂಥ ಯಕ್ಷಿಯವಳು. ಯಾಕಂದ್ರೆ ಆದಿಮಾಯಿಯಾಗಿ ನಾನು ಅವನಲ್ಲಿ ಆವಾಹನೆ ಆದಾಗ ಸರ್ವಶಕ್ತಿಗಳು ಬರುವುದು ಸತ್ಯ ಅಲ್ವಾ?
ಹೌದಮ್ಮ.
ನಾನೇ ಮೂಲ, ನಂತರದಲ್ಲಿ ಬರುವರವರಲ್ಲ ಅಲ್ವಾ?
ಹೌದು.
ಆದ್ರೆ ಎಲ್ಲರಿಗೂ ರೀತಿಯಲ್ಲಿ ಅನಾಚಾರ ಮಾಡಿ ತೊಂದರೆಯನ್ನು ಮಾಡಿಟ್ಟಿದ್ರು.
ಆಯಿತು. ಇನ್ನೆಲ್ಲ ಒಳ್ಳೆಯದು.
ಕುಟುಂಬದಲ್ಲಿರುವಂಥ ಕೆಲವೊಂದು ವಾಗ್ದೋಷಗಳು ಇದೆಲ್ಲ ಪರಿಹಾರ ಆದ ಕಾಲದಲ್ಲಿ ಸಂಪೂರ್ಣವಾದ ಚೈತನ್ಯ ಆ ಸ್ಥಳದಲ್ಲಿ ಸಿಗುವುದುಂಟು. ತನ್ಮೂಲಕವಾಗಿ ಧರ್ಮ ಕಾರ್ಯ ಆ ಸ್ಥಳದಲ್ಲಿ ನಡೀತದೆ. ಇದಕ್ಕೊಂದು ಮಾರ್ಗಸೂಚನೆ ನಿನ್ನಿಂದ ಆಡು.
ನಮ್ಮಿಂದ ಆಗ್ಬೇಕಮ್ಮ?
ಹೌದು.
ನಮ್ಮ ಬಿಟ್ಟರೆ ಬೇರೆಯವ್ರ ಕೈಲಿ ಆಗಲ್ಲ ಅಂತದಮ್ಮ.
ಬೇರೆಯವರು ಬಂದವರು ಅಲ್ಲಿರುವಂಥ ಶಕ್ತಿಯನ್ನು ಎತ್ಕೊಂಡು ಹೋಯ್ಕಂತ ಕಾಣ್ತಿದ್ರು. ಶಕ್ತಿಯನ್ನು ಪಲಾಟನೆ ಮಾಡ್ಬೇಕಂತ ಕಾಣ್ತಿದ್ರು. ಮಾಡೋಕ್ಕಾಗತ್ತ ಅವ್ರ ಹತ್ರ?
ಆಗಲ್ಲಮ್ಮ.
ಸರ್ವಶಕ್ತಿಯಾದ ಸೂರ್ಯಚಂದ್ರರ ಸಾಕ್ಷಿಯಾಗಿ ನಿಂತಂತ ಶಕ್ತಿನ ಹಿಡೋಕ್ ಸಾಧ್ಯ ಉಂಟಾ?
ಆಗಲ್ಲ ತಾಯಿ.
ಆಗುತ್ತ ಅವರಿಗೆ? ಮುಂದೆ ಅವರು ಮನೆತನ ಉಳಿಯೋದು ಉಂಟಾ?
ಹೌದೌದು.
ಬ್ರಾಹ್ಮ ಕುಟುಂಬವಾಗಲಿ ಬೇರೆ ಒಂದು ಭಾಗದ ಕುಟುಂಬವಾಗಿ ಉಳಿಯೋದಕ್ಕುಂಟ?
ಹಾಂ ಹಾಂ, ತೊಂದರೆ ಮಾಡಬಾರ್ದು.
ಧರ್ಮಸ್ಥಳದ ವಾಕ್ಯ ಪ್ರಕಾರವಾಗಿ ಬಂದಂಥ ಧರ್ಮಶಕ್ತಿಗಳಲ್ಲಿರುವುದು ಧರ್ಮ ದೈವಗಳು ಅಲ್ವಾ?
ಹೌದಮ್ಮ.
ಈ ಕುಟುಂಬ ನಂಬಿಕೊಂಡು ಬಂದ ಶಕ್ತಿ ಅಲ್ಲದೆ ಆ ಜಾಗದಲ್ಲಿರುವಂಥ ಶಕ್ತಿಗಳು, ಇದಕ್ಕೆಲ್ಲ ಅನುಗುಣವಾಗಿ ಈ ಒಂದು ಮಗನನ್ನು ಆ ಸ್ಥಳದಲ್ಲಿ ಸೃಷ್ಟಿ ಮಾಡಿಕೊಂಡಿದ್ದು ನಾವು.
ಇವಾಗ ನಾವೇ ಹೋಗಿ ಮಾಡ್ಬೇಕಮ್ಮ.
ಸರಿಯಾದ ರೀತಿಯಲ್ಲಿ ಸೂಚನೆ ಮೂಲಕವಾಗಿ ಚಾಮುಂಡಿಯ ಭದ್ರಕಾಳಿ ಅನುಗ್ರಹ ಹಿಡಿದು ಸರಿಯಾದ ರೀತಿಯಲ್ಲಿ ಮಾಡು.
ಆ ಕುಟುಂಬಕ್ಕೆ ಒಂದು ರಕ್ಷಣೆಯನ್ನು ಮಾಡಿಕೊಡು. ಆ ಕುಟುಂಬ ನನ್ನನ್ನು ಅದೇ ರಕ್ಷಣೆಯಲ್ಲಿ ಮುಂದೆ ನನಗೊಂದು ಶಕ್ತಿ ಆ ಸ್ಥಳದಲ್ಲಿ ಕೊಡ್ತಂತಾದ್ರೆ ಮುಂದುಳಿದು ನಾನು ಮುಂದೆ ನೋಡ್ಕೊಂಡು ಹೋಗ್ತೀನಿ. ಮಗು ಹುಟ್ಟಿದಾಗ ಚಲನೆ ಇರುತ್ತಾ?
ಇರಲ್ಲಮ್ಮ.
ಬೆಳೆಸಿದಾಗ ಚಲನೆ ಅಲ್ವಾ? ಹಾಗೆ ಒಂದು ಪೀಠವನ್ನು ಮಾಡಿ ನನ್ನನ್ನು ಕೂರಿಸಿದಾಗ ಅದಕ್ಕೆ ಶಕ್ತಿಯನ್ನು ತುಂಬಬೇಕಾದ್ದು ನರಮಾನವರು, ಅವನ ಆತ್ಮ ಮೂಲಕವಾಗಿ. ತನ್ಮೂಲಕವಾಗಿ ನಾವು ಚೈತನ್ಯಗೊಂಡಂತ ಕಾಲದಲ್ಲಿ ಬಲಿಷ್ಠರಾಗುವುದು. ಆವಾಗ ಯಾವ ಶಕ್ತಿಯಾಗಿ, ದುಷ್ಟಶಕ್ತಿಯಾಗಲಿ, ಯಾವ ನೀಚ ಮನುಷ್ಯರಾಗ್ಲಿ ಏನು ಮಾಡೋದು ಸಾಧ್ಯ ಇಲ್ಲ ಅಲ್ವಾ? ಧರ್ಮಕ್ಕಾಗಿ ನಿಂತಿದ್ದು, ಲೋಕ ಕಲ್ಯಾಣಕ್ಕಾಗಿ ನಿಂತಿದ್ದು ನಾವು. ನರಮಾನವರಲ್ಲಿ ಬರಬೇಕಂತ ಆದ್ರೆ ನಾವು ಮೂರು ಜನ್ಮದಲ್ಲಿ ನಮ್ಮನ್ನು ಆರಾಧಿಸಿ ಅರ್ಚಿಸಿ ಭಜಿಸಿದ ಕಾಲದಲ್ಲಿ ಬರುವವರು ನಾವು ಅಲ್ವಾ?
ಹೌದು.
ಅಷ್ಟು ಸುಲಭದಲ್ಲಿ ನಾವು ಬರುವವರಲ್ಲ ಅಲ್ವಾ? ಮೂಳೆ ಮಾಂಸಗಳಿಂದ ಆದಂತ ದೇಹ ನಿಂತು ಮಾತಾಡೋದು ಎಲ್ಲಿಂದ? ಆತ್ಮದ ಮೇಲೆ ನಿಂತು.
ಹೌದೌದು.
ದೇಹದಲ್ಲಿ ನಿಲ್ಲೋಕಾಗತ್ತ ನಮ್ಮಲ್ಲಿ?
ಆಗಲ್ಲ.
ದೇಹದಲ್ಲಿ ಏನೆಲ್ಲ ಅಶುದ್ಧ ಉಂಟು ಅಲ್ವಾ?
ಹೌದೌದು ಹೌದು ತಾಯಿ.
ನರಮಾನವರ ದೇಹ. ಆದ್ರೆ ಆತ್ಮದಲ್ಲಿ ನಿಂತು ಮಾಡುವಂತ ಮಹಾಶಕ್ತಿಗಳು ನಾವು. ಅದಕ್ಕೆ ಸರಿಯಾದ ಮಾರ್ಗವೇ, ಸರಿಯಾದ ದಾರಿಯನ್ನು ಈ ಮಗನಿಗೆ ನೀನು ಒಂದು ಸಿದ್ಧಿ ರೂಪವನ್ನು ನನ್ನನ್ನು ಪಡೆದಿದ್ಯಲ್ಲ, ಸರಿಯಾದ ಮಾರ್ಗ ಸೂಚನೆ ಅವನಿಗೆ ಕೊಟ್ಟು ಅವನನ್ನು ಆ ಸ್ಥಳದಲ್ಲಿ ನಿಲ್ಲಿಸಿ ಮುಂದೆ ಅವನಿಂದ ಧರ್ಮ ಕಾರ್ಯ ಆಗುವಂತ ರೀತಿಯಲ್ಲಿ ನಡೆಸು.
ಆಯ್ತು. ಆಯ್ತಮ್ಮ. ಅದನ್ನೆಲ್ಲ ಎಷ್ಟು ಶ್ರಮಪಟ್ಟು ಬಿಡಿಸಿ ಅದನ್ನು ಆಹ್ವಾನ ತಾಯಿ ಅದು ಎಲ್ಲಿ ಬಂದೇ ಇಲ್ಲಂತೆ ಅವ್ರಿಗೆ. ಬರೋದು ಅದೇ ಈಗ ಹೇಳ್ತೀವಲ್ಲ, ಒಂದು ಮಾತು ನಿಜ ಒಂದು ಮಾತು ಸುಳ್ಳಾಗಿ ಅವ್ರಿಗೆ ಅಂದರೆ ದೈವ ಐತೆ ಸಪೋರ್ಟ್ ಅಂದರೆ ಪೂರ್ತಿ ಪೇಷಂಟ್ ಇದ್ದಾಗೆ. ಇತ್ತ ಕಡೆ ಜಾಸ್ತಿ ಸಪೋರ್ಟು ಮಾಡೋಕ್ಕಿಲ್ಲ, ಸಹಾಯ ಕೊಡೋಂಗಿಲ್ಲ, ಇತ್ತ ಕಡೆ ಬಿಡೋಂಗಿಲ್ಲ, ಆ ರೀತಿ ಮಾಡೋಕೆ ಬಿಟ್ಟಿದ್ದು. ಆವಾಗ ತುಂಬ ಎಫರ್ಟ್ ಹಾಕಿ ತಾಯಿಯನ್ನು ಕರೆಸಿ ಇದೆಲ್ಲ ಇದ್ದು ಮಾಡಿ ಆದಮೇಲೆ ತಾಯಿನೇ ಹೇಳ್ತು, ಇಲ್ಲ ಹಿಂಗೆ ಹಿಂಗೈತೆ ಈ ಥರ ಅಂತೇಳಿ. ಎಲ್ಲ ಬಿಡುಗಡೆ ಮಾಡಿದ್ಮೇಲೆ ನಮಗೊಂದು ತುಂಬ ಏನು ಖುಷಿ ಅಂತಂದರೆ, ನಾವು ಆ ತಾಯಿ ಅಂದರೆ ಚಾಮುಂಡೇಶ್ವರಿ ಆ ತಾಯಿ ಇಲ್ಲ ಅವರು ಶಿಷ್ಯಂದರು ಇಲ್ಲ ಅವ್ರ ಮಕ್ಕಳು ಅವ್ರ ಸೇವೆ ಮಾಡಿ ಅವ್ರ ಆಶೀರ್ವಾದ ಪಡೆದಿರೋದ್ರಿಂದ ಇಷ್ಟೆಲ್ಲ ಕೆಲಸಗಳು ಆಗ್ತವೆ ಅನ್ನೋದು ನಮಗೆ ಒಂದು ಏನೋ ನಂಬಿಕೆ, ಒಂದು ಖುಷಿ.
ನಿಮ್ಮಲ್ಲಿರೋ ಶಕ್ತಿ ನಿಮಗೆ ಗೊತ್ತಿಲ್ಲ.
ಹಾಂ ಹೌದು. ನಾವು
ಈ ಥರದ ಕೇಸುಗಳು ಹಿಂಗೆ ಕ್ಲಿಯರ್ ಆಯ್ತಾ ಅಂತ.
ಅಲ್ಲ, ಅವ್ರಿಗೇನೆ ಒಂಥರ ಹೆಂಗೆ ಅಂತಂದರೆ ಬೆಚ್ಚಿ ಬಿದ್ದೋದ್ರು ಅವರೇನೆ, ಈ ಥರ ಹಿಂಗೆ ಹಿಂಗೆ ಮಾಡಿದಾರ ಗೊತ್ತೇ ಇಲ್ಲ ಅಂತೇಳಿ. ಅವೆಲ್ಲ ವಿಡಿಯೋದು ಇದು ಮಾಡಿ ತೋರಿಸ್ಬೇಕಾದ್ರೆ ಅವ್ರ ಮನೆಯವ್ರೂ ಬೆಚ್ಚಿ ಬಿದ್ದೋದ್ರು, ಅಯ್ಯೋ ಹಿಂಗೆಲ್ಲ ಮಾಡಿದಾರ, ಇನ್ನೆಂಥ ಜನ ಇದು, ಅದಕ್ಕೆ ನಾವು ಎಲ್ಲ ಕಡೆಯೂ ಹೋಗಿದ್ದು ಎಲ್ಲಿ ಬಿಡುಗಡೆನೇ ಆಗಿಲ್ಲ, ನಮಗೆ ತುಂಬ ಒಂದು ಅನುಕೂಲ ಮಾಡಿಕೊಟ್ಟಿದ್ದೀರಿ, ನಿಮ್ಗೆ ನಾವು ಯಾವತ್ತೂ ನಾವು ಮರೆಯಂಗೇ ಇಲ್ಲ, ಈ ಥರ ಒಂದು ಸಾಧನೆ ಮಾಡಿ ಒಂದು ಅನುಕೂಲ ಮಾಡಿದ್ದೀವಿ ಅಂತೇಳಿ. ಆ ರೀತಿ ಕೆಲಸಗಳು ಆ ತಾಯಿನಿಂದ ಆಗವ ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ ನಮ್ಮ ವೀಕ್ಷಕರಿಗೆ.
ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಅವ್ರ ಮಾತು ಕೇಳಿದ್ದೀರ ನೀವು, ಅವರ ಒರಿಜಿನಲ್ ಏನಾಯಿತು ವಿಚಾರಗಳನ್ನ ಡೈರೆಕ್ಟಾಗಿ ಅವರೇ ಮಾತಾಡಿದ್ದಾರೆ. ಸೊ ಇಲ್ಲಿ ಒಂದು ಈ ಥರದ್ದು ಸಮಸ್ಯೆಗಳು ಅಂದರೆ ದೈವಗಳನ್ನ ಯಾವೆಲ್ಲ ಒಂದು ವಿಧಾನಗಳಲ್ಲಿ ಕಟ್ ಮಾಡ್ತಾರೆ, ತಡೀತಾರೆ, ಅಲ್ಲಿಗೆ ಬರ್ದಂಗೆ ಒಂದು ಕಂಟ್ರೋಲ್ ಮಾಡ್ತಾರಂತ. ಸೊ ಇದು ಸಾಕಷ್ಟು ಜನ ನಾರ್ಮಲಾಗಿ ಹೇಳ್ಬಿಡ್ತಾರೆ, ಇಲ್ಲಿ ಏನೋ ಒಂದು ಕೆಡುಕಾಗಾಯಿತೋ ಇಲ್ಲ ಏನೋ ಒಂದು ದೈವಕ್ಕೆ ಕಟ್ ಮಾಡಿದ್ದಾರೆ ಅಂತ ಹೇಳೋದು ಅದು ಇದೆ ಕಟ್, ಅದು ಪದ ಸಿಂಪಲ್ಲೇ, ಬಟ್ ಅಲ್ಲಿ ಯಾವ ರೀತಿ ಮಾಡಿದ್ದಾರೆ ಅನ್ನೋದು ತುಂಬಾ ಒಂದು ನಮ್ಮ ಯೋಚನೆಗಳಿಗೆ ಸಿಗೋದೇ ಇಲ್ಲ. ಯಾವೆಲ್ಲ ಒಂದಷ್ಟು ವಿಚಾರಗಳಿದ್ದಾವೆ ಅನ್ನೋದು ಇನ್ನೂ ಕೆಲವೊಂದಷ್ಟು ವಿಚಾರಗಳು ನಮ್ಗೆ ಬರ್ತಾ ಇದ್ದಾಗ ಹೊಸ ಹೊಸ ಹೊಸವು ನಮಗೆ ಕೇಳ್ತಾ ಇರ್ತೀವಿ. ಸೊ ಅದೇ ಥರದ್ದು ಒಂದು ವಿಚಾರ ಇದು ನಿಮಗೆ raghavendra ಅವರು ತಿಳಿಸಿರೋದು. ಸೊ ಇನ್ನು ನೆಕ್ಸ್ಟ್ ಮುಂದೆ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.